ಮಾತುಗಳಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಮೊದಲಿಗೆ ಮಾಧ್ಯಮ ಮಿತ್ರರಿಗೆ, ಎಲ್ಲ ಬಂದಿರುವಂಥ ಎಲ್ಲ ಪ್ರೇಕ್ಷಕರಿಗೆ, ಬ್ಲಾಗರ್ಸ್ಗೆ ಧನ್ಯವಾದ ಹೇಳ್ತೀನಿ. ಮೊದಲನೇ ಸತಿ ಅನ್ಸುತ್ತೆ ಟ್ರೇಲರ್ ಲಾಂಚ್ ಇವೆಂಟ್ ಇಷ್ಟು ಅದ್ಧೂರಿಯಾಗಿ ಒಂದು ಸಿನಿಮಾ ನೋಡೋ ರೀತಿಯಲ್ಲಿ ಇಷ್ಟು ಜನ ಸೇರಿದ್ದೀರಾ, ಅದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಮ್ಯಾಮ್ ಹೇಳಿದ್ರು ಪ್ರತಿ ಸಿನಿಮಾನು ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಒಂದು ಭರವಸೆ ಮೂಡಿಸೋಂಥ ನಟ ನೀವು ಅಂತ ಹೇಳಿದ್ರಿ. ಅದಕ್ಕೆ I think ನಾನು thanks ಹೇಳಬೇಕಾಗಿರೋದು ನಮ್ಮ ನಿರ್ದೇಶಕರನ್ನ ಹಾಗೆ ನಮ್ಮ ನಿರ್ಮಾಪಕರುಗಳನ್ನ. ಯಾಕಂದ್ರೆ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಒಂದು ಸಿನಿಮಾ ಮಾಡೋಣ ಅಂತ ಬರ್ತಾರಲ್ಲ, ಅದಕ್ಕೆ ನಾನು ಚಿರಋಣಿ, ಬೇರೆ ಏನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಏನು ಬ್ಯಾಕ್ಗ್ರೌಂಡ್ ಇಲ್ಲದೆ ಒಂದು ಚಿಕ್ಕ ಚಿಕ್ಕ ಪಾತ್ರಗಳನ್ನ ಮಾಡ್ಕೊಂಡು ರಂಗಿತರಂಗದಿಂದ ಶುರು ಮಾಡಿದೆ. ಈಗ ರೀಸೆಂಟ್ಲಿ ಲವ್ you ಮುದ್ದು ಕೂಡ ಒಳ್ಳೆ ಪ್ರತಿಕ್ರಿಯೆ ಬಂತು. ಈಗ ಸೀಟ್ ಎಡ್ಜ್ ಬರ್ತಾ ಇದೆ, ನೀವೆಲ್ಲ ಸೀಟ್ ಎಡ್ಜ್ ಕೂತ್ಕೊಂಡು ನೋಡ್ತಿರೋ ನಂಬಿಕೆ ನನಗಿದೆ. ಏನಂತ ಹೇಳ್ಬೋದು ಅಂತ ಹೇಳಿದ್ರೆ, ಪಾತ್ರ ಸಿಗೋದಕ್ಕೆ ಪುಣ್ಯ ಮಾಡಿರ್ತೀನಿ ಪ್ರತಿ ಸತಿನೂ. ಯಾಕಂದ್ರೆ ಅದೇ ಥರ ಪಾತ್ರಗಳು ಹುಡ್ಕೊಂಡ್ ಬರ್ತಿರುತ್ತೆ. ಅದ್ರ ಜೊತೆಗೆ ಒಂದು ಒಳ್ಳೆ ತಂಡ ಕಟ್ತಾರೆ ನಿರ್ದೇಶಕರು. ಅದರಲ್ಲಿ ದೊಡ್ಡ ದೊಡ್ಡ ನಟರಾದಂಥ ಗಿರೀಶ್ ಶಿವಣ್ಣ ಅಣ್ಣ, ಆಮೇಲೆ ರಾಘು ರಾಮಣ್ಣ ಪಾಪ ಅವರು ಆಕ್ಟ್ ಮಾಡಿರ್ತಾರೆ. ಅಣ್ಣ ಬೈತಾವ್ರಿಲ್ಲ ನನ್ನ ಮಗನೇ ಅಂತ. ಇಲ್ಲ, ನಿಜವಾಗ್ಲೂ ಲವ್ you ಮುದ್ದಲ್ಲೂ ಒಂದು ಯಾವ್ದೋ ಸೀನ್ ಆಕ್ಟ್ ಮಾಡ್ಬೇಕಾದ್ರೆ ನಾನು ನಿಮಗೆ ಒಂದು ಚಿಕ್ಕ ವಿಷಯ ಇಂಪ್ರೊವೈಸ್ ಮಾಡಕ್ಕೆ ಹೇಳಿದ್ರಿ. ಅದು ಸಿನಿಮಾ ನೋಡ್ಬೇಕಾದ್ರೆ ನನಗೆ ಅನಿಸ್ತು, ಸಾರಿ ಓಕೆ, ಸಿನಿಮಾ ನೋಡ್ಬೇಕಾದ್ರೆ ಅನಿಸ್ತಣ ಅದು ಆಕ್ಚುಲಿ ಎಲಿವೇಟ್ ಆಯಿತು. ಸೊ I think ಒಂದು ತಂಡ ಕಟ್ಟೋದು ಬಹಳ ಮುಖ್ಯ ಆಗುತ್ತೆ ಒಂದು ಸಿನಿಮಾ ಚೆನ್ನಾಗಾಗೋದಕ್ಕೆ. ಯಾಕಂದ್ರೆ ಪ್ರತಿಯೊಬ್ಬರ ಇನ್ಪುಟ್ ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ. ಅದೇ ರೀತಿಯಲ್ಲಿ ಸೀಟ್ ಎಡ್ಜ್ ಅಲ್ಲಿ ತುಂಬಾನೇ ಒಳ್ಳೆ ತಂಡ ಕಟ್ಟಿದ್ದಾರೆ. ಎಲ್ಲರೂ ಅಷ್ಟೇ ಎಂಥೂಸಿಯಾಸ್ಟಿಕ್ ಆಗಿ ಕೆಲಸ ಮಾಡಿದ್ದಾರೆ. ಪ್ರತಿ ದಿನಾನೂ ಒಂಥರ ಓಡ್ತಾನೆ ಇದ್ವಿ. ಯಾವತ್ತೂ ಬೋರ್ ಆಗೋದು ಆ ಥರ ಅನ್ಸ್ತಾನೆ ಇರಲ್ಲ. ಸೆಟ್ಟಿಗೆ ಯಾವಾಗ ಹೋಗ್ತೀವಿ ಅನ್ನೋ ಥರ ಅನ್ಸ್ತಾ ಇತ್ತು. ಇದಾಗಲೇ ಟೀಸರ್, ಫಸ್ಟ್ ಟೀಸರ್ ಅಂದ್ರೆ ವ್ಲಾಗ್ 1 ಅಂತ ಕರಿತಿದ್ವಿ, ಅದನ್ನ ಲೂಪ್ ಅಂತ ಕರಿದ್ವಿ ನಾವು. ಈಗ ಎಡ್ಜ್ ಆಫ್ ಎವ್ರಿಥಿಂಗ್ ಅಂತ ಟ್ರೈಲರ್ ಲಾಂಚ್ ಆಗಿದೆ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ಜನವರಿ 30ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
Siddu,
ಅಣ್ಣ.
ಏನು ಸಿನಿಮಾದಲ್ಲಿ ಜನಕ್ಕೆ ಇಷ್ಟ ಆಗುವಂಥ ಕಂಟೆಂಟ್ ಸಿಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ಆಗ್ಲೇ ಇವ್ರು ಹೇಳ್ದಂಗೆ ಈ ಸಿನಿಮಾ ಒಂದು ವ್ಲಾಗರ್ಸ್ ಮೇಲೆ, ಕಾಂಟೆಂಟ್ ಕ್ರಿಯೇಟರ್ಸ್ ಮೇಲೆ ಮಾಡಿದೀವಿ. ಹಾಗಾಗಿ ಕನೆಕ್ಟ್ ಆಗುವಂಥ ವಿಷಯಗಳು ಬಹಳ ಇದೆ ಇದರಲ್ಲಿ. ಅಂದ್ರೆ ಪ್ರತಿ ಸಿನಿಮಾ ನಾನು ನೋಡ್ಬೇಕಾದ್ರೆ ಸರ್, ನಾನು ಯಾವಾಗಲೂ ಕನೆಕ್ಟ್ ಆಗುತ್ತಾ ಅಂತ ನೋಡ್ತಿರ್ತೀನಿ. ಯಾವ್ದಾರ ವಿಷಯಗಳಾಗಿರ್ಬೋದು, ಲವ್ ಆಗಿರ್ಬೋದು, ಒಂದು ಫೈಟ್ ಆಗಿರ್ಬೋದು, ಒಂದೇನೋ ಒಂದು ಏನೋ ಏನೇ ಇದ್ರೂ ಕನೆಕ್ಟ್ ಆಗುತ್ತಾ ಅಂತ ನೋಡ್ತಿರ್ತೀನಿ. ಈ ಸಿನಿಮಾದಲ್ಲಿ ಡೆಫಿನೆಟ್ಲಿ ಸಾಕಷ್ಟು ಜನಕ್ಕೆ ಕನೆಕ್ಟ್ ಆಗುತ್ತೆ. ಏನಕ್ಕೆ ಒಂದು ವ್ಲಾಗರ್ ಏನೇ ಮಾಡಿದ್ರು ಅದನ್ನ ಆಡಿಯನ್ಸ್ ನೋಡಿ ಇಷ್ಟಪಟ್ಟರೆ ಆ ವ್ಲಾಗರ್ಸ್ಗೆ ಒಂದು ಬೆಲೆ ಇರುತ್ತೆ. ಅದೇ ರೀತಿ ವ್ಲಾಗರ್ಸ್ ಕೂಡ ಆಡಿಯನ್ಸ್ಗೆ ಅಂತ ಕಾಂಟೆಂಟ್ ಮಾಡ್ತಾರೆ. ಸೊ ಈ ಸಿನಿಮಾದಲ್ಲಿ ಆಡಿಯನ್ಸು ಕನೆಕ್ಟ್ ಆಗ್ತಾರೆ. ಯಾಕಂದ್ರೆ ದಿನನಿತ್ಯ ನಾವು ನೋಡ್ತಿರೋಂಗೆ ಸಾಕಷ್ಟು ಜನ ವ್ಲಾಗರ್ಸ್ ಇವಾಗ ಕಾಂಟೆಂಟ್ಗಳು ಹಾಕ್ತಾನೆ ಇರ್ತಾರೆ ಯೂಟ್ಯೂಬಲ್ಲಿ. I think ಸಿನಿಮಾಗಳನ್ನ ನೋಡೋದಕ್ಕಿಂತ ಜಾಸ್ತಿ ಅವರು ಜೀವನದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅವ್ರು ಎಲ್ಲಿ ಮದ್ವೆ ಆದ್ರು, ಎಲ್ಲಿ ಟ್ರಿಪ್ ಹೋಗಿದ್ರು, ಏನ್ ತಿಂತಾ ಇದಾರೆ, ಎಲ್ಲಿ ಏನ್ ಬಟ್ಟೆ ಹಾಕಿದಾರೆ, ಆ ಥರ ವಿಷಯಗಳನ್ನ ಜಾಸ್ತಿ ಅಬ್ಸರ್ವ್ ಮಾಡ್ತಾರೆ. ಸೊ ಅವರು ಕೂಡ ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಸೊ ಆ ಥರ ಒಂದು ನಿಟ್ಟಲ್ಲಿ ನೋಡಿದಾಗ ಕನೆಕ್ಟ್ ಆಗುವಂತ ವಿಷಯದಲ್ಲಿ ವ್ಲಾಗರ್ ಆಗಿರೋದ್ರಿಂದ ಆ ವಿಷಯ ತುಂಬಾನೇ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಸರ್ ಇದರಲ್ಲಿ.
ಓಕೆ, ಈ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಆ ಜಾಗಕ್ಕೆ ಹೋದಾಗ ಏನಾರು ಆ ಥರದ ಅನುಭವಗಳು ಏನಾರು ಆಯ್ತಾ ತಮಗೆ?
ಗೊತ್ತಿಲ್ಲ ಸರ್, ನಾನು ಚಿಕ್ಕ ವಯಸ್ಸಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದರ ನೆಗೆಟಿವ್ ಎನರ್ಜಿ ಏನಾದರೂ ನನಗೆ ಫೀಲ್ ಆಗುತ್ತಾ ಅಥವಾ ಈ ಥರದ್ದೆಲ್ಲ ಏನಾದರೂ ಅನುಭವ ಆಗುತ್ತಾ ಅಂತ.
ಅಂದರೆ ಗಿರಿ ಯಾಕೋ ತಿರುಗಿದ್ರು ನಿಜ ನಾನಂತ.
ಅಣ್ಣಂಗೆ ಫೀಲ್ ಆಗಿರೋ ಗೊತ್ತಿಲ್ಲ ನನಗೆ, ಅವ್ರನ್ನೇ ಕೇಳಬೇಕು ನೀವು.
ಅಣ್ಣಂಗೆ ಆಗಿದೆ. ಅಣ್ಣಂಗೆ ಒಂದೆರಡು ಸಲ ಆಗಿದೆ.
ಹಾಂ,
ಆಮೇಲೆ ಸರ್, ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಕ್ವಾರ್ಟರ್ಸಲ್ಲಿ ಬೆಳೆದಿದ್ದು, ಖಾದಿ ಗ್ರಾಮೋದ್ಯೋಗ ಕೇಂದ್ರ ಅಂತ. ಅದು ತುಂಬಾ ಒಂಥರ ಡಾರ್ಕ್ ಪ್ರದೇಶ, ಅದೊಂದು ಸ್ವಲ್ಪ ರಿಮೋಟ್ ಏರಿಯಾನೇ ಅದು. ಸೊ ಚಿಕ್ಕ ವಯಸ್ಸಲ್ಲಿ ಅಲ್ಲಿ ಓಡಾಡಿ ಓಡಾಡಿ ಸ್ವಲ್ಪ ಧೈರ್ಯ ಇದೆ ಅಂತ ಅನ್ಕೊಳ್ತೀನಿ ಸರ್. ಬಟ್ ಗೊತ್ತಿಲ್ಲ, ಸಿನಿಮಾ ನೋಡ್ಬೇಕಾದ್ರೆ ಈ ಎಫೆಕ್ಟ್ ಅಲ್ಲಿ ನೋಡ್ಬೇಕಾದ್ರೆ ಸ್ವಲ್ಪ ಫೀಲ್ ಆಯ್ತು. ಬಟ್ ಸ್ಪಾಟ್ ಅಲ್ಲಿ ಏನೂ ಆ ಥರದ್ದು ಆಗಿಲ್ಲ ಸರ್, ಯಾಕಂದ್ರೆ ಕ್ರೂ ಜೊತೆ ಎಲ್ಲ ಇರ್ತಿದ್ವಿ. ಸೊ ಆ ಥರದ್ದು ಏನೂ ಆಗಲಿಲ್ಲ.
ನಿಮಗೆ ಕಂಫರ್ಟಬಲ್ ಝೋನು ಡ್ಯಾನ್ಸು. ಸೊ ಇದರಲ್ಲಿ ಡ್ಯಾನ್ಸ್ ಕೂಡ ಬೊಂಬಾಟಾಗಿ ಬಂದಿದೆ.
ಹಾಂ ಸರ್. ಹಾಂ ಸರ್.
ಸೊ ಬೇರೆ ಅದು ಬಿಟ್ಟು ನಿಮಗೆ ಯಾವುದು ತುಂಬ ಚಾಲೆಂಜಿಂಗ್ ಅನಿಸಿದ್ದು ಇದರಲ್ಲಿ?
ಸರ್, ರಂಗಭೂಮಿಯಿಂದ ಏನ್ ಕಲ್ತ್ಕೊಂಬಂದಿರ ಅಂದ್ರೆ ನಾವು ಎಲ್ಲ ಪಾತ್ರಗಳನ್ನ ಮಾಡ್ಬೇಕಾಗುತ್ತೆ. ನಾವು ವರ್ಸಟೈಲ್ ಆಗಿ ಇರಬೇಕು ಅಂತ ನನಗನ್ಸುತ್ತೆ. ನಾವು ಡೈರೆಕ್ಟರ್ಸ್ ಆಕ್ಟರ್ ಆಗಬೇಕು, ಅವ್ರಿಗೊಂದು ವಿಷನ್ ಇರುತ್ತೆ, ಆ ವಿಷನ್ ಅಲ್ಲಿ ಬರುವಂತ ಪಾತ್ರ ನಾವಾಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಸರ್. I don't know, ಇವಾಗ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ಒಂದು ಸಿನಿಮಾಲಿ ಹೀರೋ ಆಗಬೇಕು, ಫೈಟ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಅಥವಾ ಒಂದು ಲಾರ್ಜರ್ ಲೈಫ್ ಕಾಣಿಸ್ಕೋಬೇಕು ಅಂತ ಆಸೆ ಇರುತ್ತೆ. ಬಟ್ ನನಗೆ ಹೇಗಿದೆ ಅಂದ್ರೆ ಎಲ್ಲ ತರ ಪಾತ್ರ ಮಾಡಬೇಕು ಸರ್. ಸೂಪರ್ ಹೀರೋ ಬಂದ್ರೆ ಅದನ್ನು ಮಾಡೋಣ ಅಂತಿದ್ದೀನಿ, ಒಂದು ವಿಲನ್ ಪಾತ್ರ ಬಂದ್ರೆ ಅದು ಮಾಡಬೇಕು ಅಂತಿದ್ದೀನಿ, ಅಂಗವಿಕಲನ ಪಾತ್ರ ಬಂದ್ರೆ ಅದು ಮಾಡಬೇಕು ಅಂತಿದ್ದೀನಿ. I think ನಾವು ರೆಪ್ರೆಸೆಂಟ್ ಮಾಡ್ಬೋದು ಸರ್, ಆ ಒಂದು ವರ್ಗನ ರೆಪ್ರೆಸೆಂಟ್ ಮಾಡ್ಬೋದು, ಹಾಗೆ ಆ ಕಷ್ಟಗಳನ್ನ ನಾವು ಹೇಳ್ಬೋದು, ಹಾಗೆ ಅದನ್ನ ನಾವು ಅನುಭವಿಸ್ಬೋದು ಅಂತ ನನಗನ್ಸುತ್ತೆ. I don't know sir, ನನಗೆ ಎಲ್ಲ ಥರ ಪಾತ್ರಗಳು ಇಷ್ಟ ಆಗುತ್ತೆ. I think ಎಲ್ಲನೂ ಪುಲ್ ಆಫ್ ಮಾಡ್ಕೊಂಡು ಟ್ರೈ ಮಾಡೇ ಮಾಡ್ತೀನಿ 100%.
ಅದು
Thank you sir.
ಎಷ್ಟೊಂದು ಜನ ಆಡಿಯನ್ಸ್ ಬಂದಿದ್ದಾರೆ, ವ್ಲಾಗರ್ಸ್ ಬಂದಿದ್ದಾರೆ ನಮ್ಮ ಸಿನಿಮಾ ಸಪೋರ್ಟ್ ಮಾಡೋಕ್ಕೆ. ನಾನು ಎಷ್ಟೊಂದು ಜನಕ್ಕೆ ಒಂದು ಸಿಂಗಲ್ ಮೆಸೇಜ್ ಅಷ್ಟೇ ಕಳಿಸಿದ್ದು, ಪ್ಲೀಸ್ ಬನ್ನಿ ಅಂತ. ತುಂಬ ಜನ ಬಂದಿದ್ದೀರಾ ನಾನು ಕರೆದಿದ್ದಕ್ಕೆ, thank you so much. ಇದು ನನ್ನ ಮೊದಲನೇ ಸಿನಿಮಾ. ಒಂದು ಒಳ್ಳೆ ತಂಡ ಜೊತೆ ಮೊದಲನೇ ಸಿನಿಮಾ ಮಾಡಬೇಕು ಅನ್ನೋದು ನಂಗೆ ತುಂಬ ಆಸೆ ಇತ್ತು. ಅದೇ ಥರ ಒಳ್ಳೆ ಸಿನಿಮಾ ತಂಡ ನಂಗೆ ಸಿಕ್ಕಿದೆ. The very supportive since the beginning. ಹೇಳಬೇಕಂದ್ರೆ ಸಿದ್ದು ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು, ರಾಘು ಸರ್, ಗಿರಿ ಸರ್, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಕಲಿಯೋದಿತ್ತು ಸಿನಿಮಾದಲ್ಲಿ, ಯಾಕೆಂದರೆ ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ, ಎಲ್ಲ ಸಪೋರ್ಟ್ ಸಿಕ್ಕಿರೋದ್ರಿಂದ ಒಂದು ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಸಿನಿಮಾ ಮೇ ಬಿ ನೀವು ನೋಡಿದಾಗ ಅನಿಸುತ್ತೆ ಇದು ಹೊಸಬರ ಸಿನಿಮಾ, ಹೊಸ ತಂಡ ಕಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂತ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಜನ ಆಡಿಯನ್ಸ್ ಟ್ರೇಲರ್ ಲಾಂಚಿಗೆ ಬಂದಿದ್ದಾರೆ. Hopefully on the first day first show ಇದೇ ಥರ ಇಷ್ಟು ಆಡಿಯನ್ಸ್ನ ನೋಡಬೇಕು. ಒಂದು ಆರ್ಟಿಸ್ಟ್ಗೆ ಅದೇ ಒಂದು ದೊಡ್ಡ ಕನಸು, first day first show housefull ಆಗೋದು. That's the dream come true. Hopefully, finger cross. Thank you so much.
ಅಲ್ಲ, ನಿಮ್ಮ ಫಸ್ಟ್ ಸಿನಿಮಾ, ನಿಮ್ಮ ಫಸ್ಟ್ ಮೊದಲನೇ ಸಿನಿಮಾ. ಸೊ ಒಪ್ಕೊಳ್ಳೋದಕ್ಕೆ ಏನು ವಿಷಯ ನಿಮಗೆ ಇಷ್ಟ ಆಯ್ತು ಇದರಲ್ಲಿ?
ಹೇಳಿ ಸರ್. ಮೊದಲು ನನ್ನ ಪ್ರಕಾರ ನನಗೇನು ಅನಿಸುತ್ತೆ, ಲೈಕ್ ನನ್ನ ಜರ್ನಿಯಲ್ಲಿ ಮೊದಲನೇ ಸಿನಿಮಾದಲ್ಲಿ ನಮಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದ್ರೆ ಸಾಕು, ಒಳ್ಳೆ ಒಳ್ಳೆ ತಂಡ ಸಿಕ್ಕಿದ್ರೆ ಸಾಕು ಅನ್ನೋ ಥರನೇ ನಾವು ಯೋಚನೆ ಮಾಡ್ತೀವಿ ಸರ್. ಆ ಥರ ನಂಗೆ ಇದೇ ಪಾತ್ರ ಬೇಕು, ಅದೇ ಪಾತ್ರ ಬೇಕು ಅಂತ ಏನಿಲ್ಲ. ಬಟ್ ಈ ಪಾತ್ರನೂ ಚೆನ್ನಾಗಿದೆ ಸರ್, ಅದ್ಭುತವಾಗೇ ಇದೆ.
ಏನು ಪಾತ್ರ ಅಂತ, ಏನು ನಿಮ್ಮ ಪಾತ್ರ ಏನು ಅಂತ ಹೇಳಬೇಕಲ್ಲ.
ಏನು ಹೇಳಿ? ಪಾತ್ರದ ಬಗ್ಗೆ, ಯಾ, she is like ಒಂದು ಇಂಡಿಪೆಂಡೆಂಟ್ ಗರ್ಲ್, when ಒಂದು ತನ್ನ ಕಾಲ ಮೇಲೆ ತಾನೇ ನಿಂತಿರೋ ಒಂದು ಹುಡುಗಿ, ಜವಾಬ್ದಾರಿ ಇರೋ ಹುಡುಗಿ.
ಹ್ಞೂ
ಆ ಒಂದು ಹುಡುಗಿ ಒಂದು ಜೀವನದಲ್ಲಿ ಅವಳದೇ ಆದಂಥ ಬೌಂಡ್ರೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ.
ಹ್ಞೂ
ಸೊ ಆ ಬೌಂಡ್ರಿಯಲ್ಲಿ ಏನಂದರೆ ಆ ಹುಡುಗ ತಾನು ಇಷ್ಟಪಡೋ ಹುಡುಗ ಹಾಗೇ ಇರಬೇಕು ಅನ್ನೋ ಇಮ್ಯಾಜಿನೇಷನಲ್ಲಿದೆ. ಸೊ ಅದರಿಂದ ಏನಾಗತ್ತೆ, ಆ ಹುಡುಗ ಆ ಥರ ಇಲ್ಲದೆ ಇದ್ದಾಗ ಅವಳು ಈಗ ಹೇಗೆ ಅದನ್ನು ಆಕ್ಸೆಪ್ಟ್ ಮಾಡ್ಕೊತಾಳೆ, ಈ ಥರ ಒಂದು ಫುಲ್ ಕತೆ ಹೇಳ, ಮೀನ್ಸ್ ಫುಲ್ ಕ್ಯಾರೆಕ್ಟರೈಸೇಷನ್ ಹೇಳೋಕ್ಕಾಗಲ್ಲ. Like this is what.
Add on ಮಾಡೋಕ್ಕೆ ಸರ್, ಇವರೊಬ್ರು ಏರೋಬಿಕ್ಸ್ ಟೀಚರ್. ನಾನು ಡೈಲಾಗ್ ಹೇಳ್ತೀನಿ, ಫಿಸಿಕ್ಸ್ ತುಂಬ ಚೆನ್ನಾಗಿದೆ ಅಂತ. ಸೊ ಇವರು ಏರೋಬಿಕ್ಸ್ ಟೀಚರ್ ಸರ್ ಇದರಲ್ಲಿ.
ಹಾಂ ಓಕೆ,
Sir, ಹಾಗೆ ಕೆಮಿಸ್ಟ್ರಿನೂ ಬಿಲ್ಡ್ ಮಾಡಿಕೊಂಡ್ರು, ಆಗ ಡೈಲಾಗ್ ಹೇಳಿ
ಸೂಪರ್.
ಸಿನಿಮಾದಲ್ಲಿ. Any other question sir?
Madam, ಇಲ್ಲಿ ಸಿನಿಮಾ ನಾವು ಟ್ರೈಲರ್ ನೋಡಿದಾಗ ನಮಗೇನೆ ಇಷ್ಟು ಸ್ವಲ್ಪ ಒಂಥರ ಭಯ, ಕುತೂಹಲ ಈ ಥರ ಜಾಸ್ತಿ ಇದೆಯಲ್ಲ, ನಿಮ್ಗೆ ಮಾಡ್ತಾ ಏನಾನ ನಿಮಗೂ ಭಯ ಅನ್ನೋದೇನೋ ಜಾಸ್ತಿ ಆಗಿತ್ತಾ?
ಇಲ್ಲ ಸರ್, ನನಗೆ ಸಣ್ಣವಳಿದ್ದಾಗಲಿಂದ ಸ್ವಲ್ಪ ಹಾರರ್ ಸಿನಿಮಾ ಜಾಸ್ತಿ ನೋಡ್ತಿದ್ದೆ. ನನಗೆ ಅಷ್ಟು ಭಯ ಏನು ಅನಿಸ್ಲಿಲ್ಲ. ಅಂದರೆ ಖುಷಿ ಆಯಿತು ಮಾಡಲಿ.
ನಮಗೂ ನೋಡ್ತಾ ನೋಡ್ತಾ ನಮಗೂ ಕುತೂಹಲ ಜಾಸ್ತಿ ಇದೆ, ಭಯ ಭಯ ಫುಲ್ ನಮಗೂ ಒಂಥರ ಏನೋ ಇದೆ ಏನೋ ಇದೆ ಅನ್ನೋ ಥರ. ಬಟ್ ಶೂಟಿಂಗ್ ಟೈಮಲ್ಲಿ ನಿಮ್ಗೇನ ಆ ಥರ
ಏನೂ ಇರಲಿಲ್ಲ ಸರ್. ನೀವು ಸಿನಿಮಾ ನೋಡಿದ್ರೆ ಏನಿದೆ ಅಂತ ಗೊತ್ತಾಗತ್ತೆ.
ಧೈರ್ಯವಾಗಿ ಮಾಡಿದ್ದೀರಾ?
ಪ್ಲೀಸ್ ಬನ್ನಿ.
ಧೈರ್ಯವಾಗಿ ಮಾಡಿದ್ದೀರಿ. Thank you,
ತುಂಬ ಕತ್ಲ shooting ಮಾಡ್ತಿದ್ವಿ, ಅದೊಂದು ಭಯ ಆಗ್ತಿದೆ.
thank you.
ಹೋಗ್ಬಿಟ್ಟು ಇವಾಗ ಉಲ್ಟಾ ನಿಂತ್ಕೊಂಬಂದ್ರಿ ಈಗ.
ಹೌದು, ನೋಡಿದೆ ಸರ್, ಅದು ಇವರೇ ಎಲ್ಲ ಕಾಲ್ ಮೇಲೆ ಇತ್ತಲ್ಲ.
ಮಾಡ್ತೀರಲ್ಲ ಅದು? ಬಂದಿರುವ ಎಲ್ಲರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳು. ನಾನು ಚೇತನ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೆ, ನಮ್ಮ chemistry of Kariyappa director Kumar ಅವ್ರ ಜೊತೆ. ಆವಾಗಲೇ ಅವ್ರು ಹೇಳ್ತಾ ಇದ್ರು, ಒಂದು ಸಿನಿಮಾ ಇದೆ ಅಣ್ಣ, ನಾನು ಮಾಡಬೇಕು, ನೀವು ಮಾಡೋಣ ಮಾಡೋಣ ಅಂತ. ಸೊ ಮಾಡೋಕ್ಕೆ ಶುರು ಮಾಡಿದಾಗ ನಾನು ಹೇಳಿದೆ, ನೋಡು ಸುಮ್ಮನೆ ಒಂದಿನಕ್ಕೆ ಎರಡು ದಿನಕ್ಕೆ ಅದೆಲ್ಲ ಕರ್ಸ್ಕೊಬೇಡ, ಚೆನ್ನಾಗಿ ಯೂಸ್ ಮಾಡ್ಕೊ ನಮ್ಮನ್ನು, ವರ್ಕ್ ತೆಗ್ಸು ಅಂದೆ. 10 ದಿನ ಓಡಿಸೋ ನೈಟಲ್ಲಿ ಚೆನ್ನಾಗಿ ಓಡಿಸ್ದ, ಚೆನ್ನಾಗಿ ಓಡಿಸಿ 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 ಬರೀ ಬೈದಲ್ಲೇ ಬದುಕೋಂಗೆ ಮಾಡಿಬಿಟ್ಟ ನಮ್ಮನ್ನು.
ಹ್ಞೂ.
ಅಲ್ಲ, ಓಡಿದ್ರು ಸಣ್ಣ ಆಗಲ್ಲ, ಯಾಕಂದರೆ ಇರೋದೇ ಹಂಗೆ ನಾವು. ಸೊ ಒಳ್ಳೊಳ್ಳೆ ನಟರುಗಳು, ಒಳ್ಳೆ ಪ್ರತಿಭಾವಂತ ನಟರುಗಳು, ಪ್ರತಿಭಾವಂತ ಯೋಗಪಟು, ಹಿರಿಯ ಮುತ್ಸದಿ ನಮ್ಮ ಜೊತೆ ಇರೋದ್ರಿಂದ ಇನ್ನೂ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಗಿರಿಯವರು, ಅಂದರೆ ನಾನಲ್ಲ, ನಮ್ಮ ಪ್ರೊಡ್ಯೂಸರ್ ಗಿರಿಯವರು, ಏನು ಬೇಕಾದರೂ ಮಾಡುವ, ಚೆನ್ನಾಗಿ ಮಾಡುವ ಸಿನಿಮಾ ಒಟ್ಟಿನಲ್ಲಿ ಚೆನ್ನಾಗಿ ಬರಬೇಕು, ಜನ ಸೀಟ್ ಎಡ್ಜಲ್ಲೇ ಕೂತ್ಕೊಂಡು ನೋಡಬೇಕು ಅನ್ನೋ ಥರ ನಾವು ಸಿನಿಮಾ ನೋಡಿದ್ವಿ, ಸೀಟ್ ಎಡ್ಜಲ್ಲೇ ಇರೋ ಥರ ಇದೆ. ಸೊ ಈ ಹೊಸಬರ ತಂಡಕ್ಕೆ, ಹೊಸ ಸಿನಿಮಾಗೆ ನಿಮ್ಮೆಲ್ಲರ ಪ್ರೀತಿಯ ಹರಕೆ, ಹಾರೈಕೆ, ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು.
ಈ ಪೊಲೀಸ್ ಪಾತ್ರ ನಿಮ್ಮನ್ನ ಹುಡುಕಿದ್ದು ಹೇಗೆ ಅಂತ, ಪೊಲೀಸ್ ಪಾತ್ರ ನಿಮ್ಮನ್ನು ಆಯ್ಕೆ ಮಾಡಿದ್ದು ಹೇಗೆ ಅಂತ,
ಪೊಲೀಸ್ ಪಾತ್ರ ಅದೇ ವಾಚ್ಮನ್ ಮಾಡೋಕ್ಕಾಗಲ್ಲ ಅಂತ ಪೊಲೀಸ್ ಪಾತ್ರ ಮಾಡಿಸಿದ್ರು ನನ್ನ ಕೈಲಿ.
ಅಲ್ಲ ಈ ರೀತಿ ಇರೋದು ನೋಡಿ ಕೊಟ್ಟಿದ್ದ ಅಂತ.
ನಾನು ಪೊಲೀಸ್ ಥರ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ನಾನು.
ಅದ್ಯಾವುದೋ ಮಾಡಿದ್ರಪ್ಪ ಕಾಮಿಡಿ ಪೊಲೀಸ್.
ಅಲ್ಲ ಅಲ್ಲ, ಅದೇನೇ ನಮ್ಮ ಮುತ್ತಾತ ಬಂದು ಪೊಲೀಸ್ ತಿಮ್ಮಯ್ಯ ಅಂತ, ನಾವು ಪೊಲೀಸ್ ಆಗಲಿಲ್ಲ, ಸಿನಿಮಾದಲ್ಲಿ ಆಗ್ತಾ ಇದೀವಿ ಅಷ್ಟೇ.
ಓ ಸರಿ ಸರಿ. ಇದೇನೋ ಭಯ ಪಟ್ರಾ ಏನಾದರೂ ಶೂಟಿಂಗಲ್ಲಿ?
ಸಿಕ್ಕಾಪಟ್ಟೆ ಭಯ ಪಟ್ವಿ ಇವ್ರನ್ನ ನೋಡಿ.
ಯಾವ ಕಾರಣಕ್ಕೆ? ಪಕ್ಕದಲ್ಲಿರೋನು
ನಾವು ಮಾತು ಮುಂಚೆ ಹಿಂಗೆ ಅನ್ನೋರಿಗೆ ನಮ್ಮನ್ನ, ಇರಯ್ಯ ಇಂಥ ನೈಟ್ ಮೊದಲೇ ಯಾಕಯ್ಯ ಹಿಂಸೆ ಆಗ್ತೀಯ.
ಇವರು ನೋಡಿ ಭಯ ಪಟ್ಟಿದ್ದೀವಿ ನಾವು.
ಸೀಟ್ ಎಡ್ಜು ಜನಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ ನಿಮಗೆ?
ಬ್ಲೂಟೂತ್ ಕನೆಕ್ಟ್ ಆಗೋ ಹಂಗೆ ಇದು ಕೂಡ ಸೀಟ್ ಎಡ್ಜಲ್ಲಿ ಕೂತ್ಕೊಂಡ್ರೆ ಸಿನಿಮಾ ಕನೆಕ್ಟ್ ಆಗುತ್ತೆ. ಥ್ರಿಲ್ಲರು, ಹಾರರ್ ಥ್ರಿಲ್ಲರು ಇವಾಗೆಲ್ಲ ಟ್ರೆಂಡಿಂಗ್ ಅಲ್ಲ ಅಣ್ಣ.
ಹ್ಞೂ
ವ್ಲಾಗಿಂಗ್ ಮಾಡಬೇಕು, ತಿಂಡಿ ತಿನ್ನೋದು ಮಾಡಬೇಕು, ಹೋಗೋದು ಮಾಡಬೇಕು, ಏನೋ ಏನೋ ಮಾಡಬೇಕು ಅಂತಿರುತ್ತಲ್ಲ, ಅದನ್ನ ಮಾಡಕ್ಕೆ ಹೊರಟಂತ ನಾಯಕ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾನು ಮಾಡ್ಬಿಟ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೋಗ್ತೀವಿ. ಬಟ್ ಅವ್ರು ಮಾಡೋದು ಅವರೇ ಮಾಡಬೇಕು, ನಾವು ಮಾಡೋದು ನಾವು ಮಾಡಬೇಕು ಅಂತ ಹೇಳ್ತೀವಿ ನಾವು.
ಅದು ಹೇಳುತ್ತೆ. ಓಕೆ,
ಅದು ಆ ಥರ. ನಾನು ಮಿಕ್ಕಿದ ನಮ್ಮ ಹಿರಿಯ ಮುತ್ಸದ್ದಿ ಮಾತಾಡ್ತಾರೆ.
ಮುತ್ಸದ್ದಿ ಕೊಡಿ.
ನೀವು ನೋಡಿದ್ದು ಅದು ವಿಗ್ಗು ಪಕ್ಕ. ಈಗ ಒಂಚೂರು ಎಲ್ಲಿದ್ದೀರೋ ಅಲ್ಲೇ ಒಂಚೂರು ಮುಂದೆ ಬನ್ನಿ. ಇದೆ ಸೀಟ್ ಎಡ್ಜ್, ಅಲ್ಲೇ ಇರ್ತೀರಿ ಸಿನಿಮಾ ನೋಡುವಾಗ, ಆ ತುದಿಲೇ ಇರ್ತೀರಿ. ಅವ್ರು ಯಾರೋ ಕೇಳೋದು, ಇನ್ನೊಂದು ಕಡೆ ಎಲ್ಲ ಹೋಗಿದ್ವಿ ಈಗ ಪ್ರಮೋಷನ್ಗೆ, ಇದೇ ಥರ ಹೇಳಿದೆ. ಒಬ್ರು ಬಂದ್ಬಿಟ್ಟು ಅದೇ ತುದಿಗೆ ಬಂದಿದ್ದೀವಿ, ಮಧ್ಯದಲ್ಲಿ ಎದ್ದೋಗೋ ಥರ ಆಗ್ಬಿಡುತ್ತಾ ಅಂದ್ರು ಕೇಳಿದ್ರು. ಸರ್ ಕೊನೆ ತನಕ ತುದಿಲೇ ಇರ್ತೀರಾ ಅಂದರೆ, ಒಬ್ಬ ನಿರ್ದೇಶಕ ಕನಸು ಕಟ್ಕೊಂಡು ಆ ಸ್ಕ್ರಿಪ್ಟ್ಗೋಸ್ಕರ ಒಂದು ಸಖತ್ ಜರ್ನಿ ಇದೆ. ಅದರಲ್ಲಿ ಒಂದು 2 ವರ್ಷ ಸ್ಕ್ರಿಪ್ಟ್ಗೋಸ್ಕರನೇ ಕೆಲಸ ಮಾಡಿದ್ದಾರೆ. ಅಷ್ಟು ಅದ್ಭುತವಾದ ಪ್ರತಿಭೆ ಚೇತನ್ ಶೆಟ್ಟಿ. ಅವ್ರದ್ದೇ ಆದಂಥ ತಂಡ ಕಟ್ಕೊಂಡು ಅದಕ್ಕೆ ಸಪೋರ್ಟಿವ್ ಆಗಿ ಗಿರಿಧರ್ ಟಿ ವಸಂತಪುರ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾನು ಒಂದು ಪಾತ್ರ, ಯೋಗ ಟ್ರೈನರ್, ಟೀಚರ್. ನಾನು ಪ್ರೊಫೆಷನ್ನೇ ಅದು, ಸಿನಿಮಾ ಬಿಟ್ಟರೆ ಅದೇನೆ, ಇದರಲ್ಲೂ ಅದೇ ಪಾತ್ರ ಸಿಕ್ಕಿದೆ. ಜೊತೆಗೆ ಒಂದು ಸಣ್ಣ ವೀಕ್ನೆಸ್ ಇದೆ ಆ ಯೋಗ ಟೀಚರ್ಗೆ.
ಆಗ ದೂರ ಹೋಗ್ಬಿಡೋನು,
ಸರಿ, ಆ ಥರದ್ದು ಒಂದು ಕ್ಯಾರೆಕ್ಟ್ರು, ಅಂದರೆ ಆ ಥರನೇ ಅಲ್ಲ, ರಿವೀಲ್ ಆಗೋಯ್ತಾ ಸರ್?
ಮುಟ್ಲಿಲ್ಲ ಅವನು.
ಮುಟ್ಟಿಲ್ಲ.
ಸುಮ್ಮನೆ.
ಸೊ ಮಜಾ ಇದೆ, ಅಂದರೆ ನಿಮಗೆ ಮುಟ್ಟಿದ್ದಂತಲ್ಲ, ಆ ಪಾತ್ರ ಚೆನ್ನಾಗಿದೆ, ತುಂಬ ಅದ್ಭುತವಾದ ಸ್ಕ್ರೀನ್ ಪ್ಲೇ. ನಾನು ಸಿದ್ದು ಮೂಲಿಮನಿ, ಅಂದರೆ ಸಿದ್ದು ಅವ್ರ ಜೊತೆ ಆ್ಯಕ್ಟ್ ಮಾಡೋದೇ ಒಂದು ಖುಷಿ. ಅಂದರೆ ಒಂದು ಪಾದರಸ ಅಂತಾರಲ್ಲ ಆ ಥರ ಒಂಥರ ಎಷ್ಟು ಎನರ್ಜೆಟಿಕ್. ವಾಯ್ಸ್ ಹೊಟ್ಟೋಗ್ಬಿಟ್ಟಿದೆ ಸ್ವಲ್ಪ, ನಿನ್ನೆ ಕೊಟ್ಟಿಗೆ ಹಾರದಿಂದ ಬಂದಿದ್ದು, ನೈಟ್ ಶೂಟ್ ಐದು ದಿನ, ಹಾಗಾಗಿ ಮಾತಾಡೋಕೆ ಒಂಚೂರು ಕಷ್ಟ ಆಗ್ತಿದೆ. ಬಟ್ ಎನಿವೇಸ್ ನೀವು ಮಾತಾಡ್ತೀರಾ, ಬಟ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡೋದೇ ಖುಷಿ ಸಿದ್ದು. ನಾವೆಲ್ಲ ಅದೃಷ್ಟವಂತರು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿರೋದಕ್ಕೆ. ಹಾಗೆಯೇ ರವೀಕ್ಷಾ ಅಪ್ಕಮಿಂಗ್ ಫಸ್ಟ್ ಸಿನಿಮಾದು ಎಂಟ್ರಿ, ನಿಮ್ಮ ಪಾದಾರ್ಪಣೆಯಿಂದ ನಮ್ಮ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸಾಗಲಿ.
ಹಾಗೆಯೇ ಪ್ರೊಡ್ಯೂಸರ್ಗೂ ಅಷ್ಟೇ, ಅವ್ರದ್ದು ಮೊದಲನೇ ಸಿನಿಮಾ. ಚೇತನ್ ಶೆಟ್ಟಿ ಅವ್ರಿಗೂ ಅಷ್ಟೇ. ಹಾಗೆಯೇ ಎಲ್ಲ ದೀಪಕ್ ಅವರು ಛಾಯಾಗ್ರಾಹಕ ಅವರು ಅಷ್ಟೇ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಬಂದಂತಹ ಎಲ್ಲ ವ್ಲಾಗರ್ಸ್ ಹಾಗೆ ಆಡಿಯನ್ಸ್, ನಿಮ್ಮಿಂದನೇ ಈ ಸಿನಿಮಾ, ನಿಮಗೋಸ್ಕರ ಈ ಸಿನಿಮಾ. ನಿಮಗೆ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ. ಅದರಿಂದ ನಿಮಗೂ ಒಂದು ಇನ್ಸ್ಪೈರ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೀವು ಈ ಥರದ್ದು ಒಂದಷ್ಟು ಪ್ರಾಜೆಕ್ಟ್ಸ್ನ ಅಥವಾ ನೀವು ವ್ಲಾಗ್ ಮಾಡೋದಕ್ಕೆ ಇನ್ಸ್ಪೈರ್ ಆಗಿದ್ದೀವಿ ನಾವು ಈ ಸಿನಿಮಾದ ಮೂಲಕ ಅಂತ ಕೇಳ್ಕೊಳ್ತೀನಿ, ಹೇಳ್ತಿದ್ದೀನಿ. ಅಷ್ಟೇನಾ?
ನನ್ನ ಬಗ್ಗೆ ಏನು ಹೇಳಿ?
ನಿಮ್ಮ ಬಗ್ಗೆ ಇವರು ಸಣ್ಣ ಆಗ್ತಾರೆ, ಇನ್ನೇನಿಲ್ಲ, ಮುತ್ಸದಿ ಆಗೋಷ್ಟೊತ್ತಿಗೆ ಸಣ್ಣ ಆಗ್ತಾರೆ. ಎಲ್ಲರಿಗೂ ಧನ್ಯವಾದ. Thank you so much.
30th ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಹೊಸಬ್ರು ತಂಡದ್ದು. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.
First of all ಇಲ್ಲಿ ಬಂದಿರೋ ಎಲ್ಲರಿಗೂ thank you so much. ಒಳ್ಳೆ ಕ್ರೌಡು. ಚೇತು ಎಕ್ಸ್ಪೆಕ್ಟ್ ಮಾಡ್ತಿದ್ದ ಮಮ್ಮ ಬರ್ತಾರೇನೋ ಅಂತ. ಹ್ಞೂ ಕಣೋ, ದೇವ್ರು ನಂಬು ಅಂದಿದ್ದೆ. ಸೊ ಇವತ್ತೆಲ್ಲರೂ ಬಂದಿರೋಕ್ಕೆ thank you so much. ನಮ್ಮ ಮೂವಿ ಟ್ರೈಲರ್ ಲಾಂಚ್ ಮಾಡಿದ್ದೀರಾ, ತುಂಬ ಖುಷಿ ಆಗುತ್ತೆ. ಅದೇ ಥರ 30ನೇ ತಾರೀಕು ದಯವಿಟ್ಟು ಬಂದು ಎಲ್ಲರನ್ನೂ ನಮ್ಮ ಮೀಡಿಯಾ ಪ್ರಕಾರ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಬಂದು ನಮ್ಮ ಸಿದ್ದು ಮೂವಿ, ನಮ್ಮ ಚೇತು ಕನಸಿದು. ಯಾಕಂದರೆ ನಾನು ಚೇತುನ ತುಂಬ ಹತ್ರದಿಂದ ನೋಡಿದ್ದೀನಿ, ಚೇತು ತುಂಬ ಕಷ್ಟಪಟ್ಟಿರೋದು ನೋಡಿದ್ದೀನಿ ಈ ಸಿನಿಮಾಗೋಸ್ಕರ. ನಂತರ ಒಳ್ಳೆ ಟೀಮ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಒಳ್ಳೆ ಮೇಕಿಂಗ್ ಆಗಲಿ, ಒಳ್ಳೆ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಒಂದು ಒಳ್ಳೆ ಪ್ರಯತ್ನ ಚೇತು ಆಗಿರ್ಬೋದು. ನಮ್ಮ ಸಿದ್ದು ಅವ್ರ ಜೊತೆ ನಂದು ಇದು ಎರಡನೇ ಮೂವಿ. ಸಿದ್ದು ಪರ್ಫಾರ್ಮೆನ್ಸ್ಗೆ ನಾನು ಅವ್ರಿಗೆ ಯಾವತ್ತಿಗೂ ಹೇಳ್ತಾ ಇರ್ತೀನಿ, Siddu you are always the best, you gonna be a star and you are star. ಆಮೇಲೆ ರವೀಕ್ಷಾ ಮ್ಯಾಮ್ ನಿಮ್ಮ ಜೊತೆ thank you. ಇದೇ ವಿಸಿಲ್, ಇದೇ ವಿಸಿಲ್ ಅವ್ರು ಬೆಳೆದಾಗ್ಲೂ ಬರಬೇಕು, ಅವ್ರು ಬೆಳೆದೇ ಬೆಳೀತಾರೆ. ನಾನು ಅದನ್ನ ನೋಡ್ಲೇಬೇಕು ಮಾಮ, ಯಾಕಂದ್ರೆ you worth it, you worth it ಅಷ್ಟೇ. ನಂತರ ರವೀಕ್ಷಾ ಮ್ಯಾಮ್ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ವರ್ಕ್ ಮಾಡಿ, ತುಂಬ ಚೆನ್ನಾಗಿತ್ತು. ನಂತರ ನಮ್ಮ ಪ್ರವೀಣ್ ಅಣ್ಣ ಆಗಿರ್ಬೋದು, ಪುನೀತಣ್ಣ ಆಗಿ, ಸಾರಿ ಭಯ್ಯ, ಪುನೀತಣ್ಣ ಅವ್ರ ಜೊತೆ ಆಗಿರ್ಬೋದು. ಯಾಕಂದರೆ ಅವ್ರದ್ದು ತುಂಬ ಹೇಳಬೇಕು ಅಂದರೆ ಒಂದು ಸೀಕ್ವೆನ್ಸಲ್ಲಿ 20 ಸಲ ರೀಟೇಕ್ ಆಗಿದ್ರು ಅದೇ ಎನರ್ಜಿ ಪಲ್ಟಿ ವರ್ಕ್ ಬಿದ್ದಿದ್ದಾರೆ. I really appreciate that shot sir, ತುಂಬ ಚೆನ್ನಾಗಿ ಬರುತ್ತೆ. ಅದೇ ಥರ ಸೀಟ್ ಎಜ್ಜಲ್ಲಿ ನೀವು ನೋಡ್ಬಿಟ್ಟು ಅವ್ರದ್ದು ಆ ವರ್ಕ್ನ ನೀವು ಅದನ್ನು ಥಿಯೇಟರಲ್ಲಿ ಹೇಳ್ತೀರಾ. ಆಮೇಲೆ ರಘು ಸರ್, ಗಿರಿ ಸರ್, ಎಲ್ಲರೂ, ಆಲ್ my camera department, ನನ್ನ ಯೂನಿಟ್ ಟೀಮ್ ಎಲ್ಲರೂ thank you so much. ನನ್ನ ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ವೆಂಕಿ, ಚಂದ್ರು, ಬಾಲ ಎಲ್ಲ ಹುಡುಗರಿಗೂ thank you. ದಯವಿಟ್ಟು ಬಂದು 30ನೇ ತಾರೀಕು ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಂತರ ನಮ್ಮ ಪ್ರೊಡ್ಯೂಸರ್ ಗಿರಿಯಣ್ಣ, thank you so much bhaiya. ನಾನು ಏನೇ ಕೇಳಿದ್ರೂ ಕಾಂಪ್ರಮೈಸ್ ಮಾಡದೆ ಕೊಟ್ರಿ ತುಂಬ ಯಾಕಂದರೆ ಇದು ನೈಟ್ ಎಪಿಸೋಡು, ನಾವು ಆಲ್ಮೋಸ್ಟ್ ಸೆಕೆಂಡ್ ಹಾಫ್ ಪೂರ್ತಿ ನೈಟ್ ಎಪಿಸೋಡೇ.
ತುಂಬ ಚೆನ್ನಾಗಿ ಮಾಡಿದ್ದೀವಿ. Thank you so much Annaji. ಯಾವುದು ಕಾಂಪ್ರಮೈಸ್ ಇಲ್ಲದೆ ಮಾಡಿಕೊಟ್ರಕ್ಕೆ ನಮ್ಗೆಲ್ಲರಿಗೂ thank you. ಅಥವಾ ನಾವು ಒಂದು 40 ಜನ ಊಟ ತಿಂದಿದ್ದೀವಿ ಅಣ್ಣ. Thank you so much. Thank you, thank you.
ಎಲ್ರಿಗೂ ನಮಸ್ಕಾರ. So first of all, thank you producer sir, Giri sir, thank you so much. Chetan sir, thank you for the opportunity. So Siddu bro, ಖಂಡಿತ ಇವ್ರು ಹೇಳ್ದಂಗೆ ನೀವು ಖಂಡಿತ ದೊಡ್ಡ ಸ್ಟಾರ್ ಆಗೇ ಆಗ್ತೀರಾ. ಆಗ್ಲೂ ದಯವಿಟ್ಟು ನನಗೆ ಮ್ಯೂಸಿಕ್ ಕೊಡಿ. ಮೇಡಮ್, ನೀವು ಅಷ್ಟೇ, ಓಕೆನಾ? ಸೊ ನನಗೆ ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಂಗೆ ಅವಕಾಶ ಸಿಕ್ಕಿದ್ದು ಚೇತನ್ ಸರ್ ಇಂದ. Thank you so much, Chetan sir. And ನಾನು ಮ್ಯೂಸಿಕ್ ಏನೇ ನಾನು ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರು, ಹೊಸ ಸೌಂಡ್ಸ್ ಏನೇ ಮಾಡ್ಬೇಕಂದ್ರು, I am a newcomer ನಾವು. ಸೊ ಒಂದು ಹೊಸ ತಂಡ ಸಿಗೋದು, ಹೊಸ ಈಗ ಚೆನ್ನಾಗಿರೋ ವಿಷುಯಲ್ಸ್ ಸಿಗೋದು. ಅಟ್ the same time ನಮ್ಮ ಪ್ರೊಡ್ಯೂಸರ್ ಸರ್ ಎಲ್ಲ ದೊಡ್ಡ ದೊಡ್ಡ ಸಿಂಗರ್ಸ್ನೇ ಹಾಡಿಸಿದ್ದಾರೆ. ಅರ್ಮಾನ್ ಮಲಿಕ್ ಅವ್ರು ಹಾಡಿದ್ದಾರೆ, ಸಿದ್ಧಾರ್ಥ್ ಅವ್ರು ಹಾಡಿದ್ದಾರೆ. ಈಗ ಇನ್ನೊಂದು ಸಾಂಗ್ ಜಸ್ಕರಣ್ ಅವ್ರ ಸಾಂಗ್ ರಿಲೀಸ್ ಆಗ್ತಾ ಇದೆ ಇನ್ನೇನು. ಸೊ ಈ ಇಷ್ಟು ದೊಡ್ಡ ಆಪರ್ಚುನಿಟಿ ನಂಗೆ ಸಿಗ್ಬೇಕು ಅಂದ್ರೆ ಏನೋ ನನ್ನ ಸೌಭಾಗ್ಯ ಅಂತ ಅನ್ಕೋತೀನಿ ಅದೊಂದು. ಆ್ಯಂಡ್ ಈಗ ನನ್ನ ಹಿಂದಿನ ಹಿಟ್ ಸಾಂಗ್ ಬಂಗಾರದ ಗೊಂಬೆ ಅಂತ ಒಂದು ಸಾಂಗ್ ಜಸ್ಕರಣ್ ಅವ್ರು ಹಾಡಿರೋದು, ಅದು ಸ್ವಲ್ಪ ಜನ ಕೇಳಿರ್ಬೋದು ಅಂತ ಅನ್ಕೋತೀನಿ. ಸೊ ಈ ಸಿನಿಮಾ ಮೂಲಕ, ಈ ಸಿನಿಮಾ ರಿಲೀಸ್ ಆದ್ಮೇಲೂ ಅರ್ಮಾನ್ ಮಲಿಕ್ ಅವ್ರ ಸಾಂಗು ಖಂಡಿತ ಹಿಟ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಅಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಅಂಡ್ ಎಲ್ಲರಿಗೂ thanks ಹೇಳ್ತೀನಿ sir. Deepu sir, thank you so much sir. Hook step ಎರಡು song super hook step, thank you so much sir. ಅಷ್ಟೇ, ಎಲ್ರಿಗೂ thanks ಹೇಳ್ತೀನಿ. Thank you so much.
ನಮಸ್ಕಾರ. ನಾವು ಆ್ಯಕ್ಚುಲಿ ಚೇತನ್, ಸಿದ್ದು ಅಂಡ್ ನಾನು ಮೂರು ಜನ ಒಂದೇ ಸ್ಕೂಲ್ನಲ್ಲಿ ಓದಿದ ಸ್ಟೂಡೆಂಟ್ಸು. ಆ್ಯಂಡ್ ನಾನು ಅವ್ರಿಗೆ ಸೀನಿಯರ್ ಆಫ್ಕೋರ್ಸ್. ಸೊ ಚೇತುವಿಗೆ ಒಂದ್ಸರಿ ಕಾಲ್ ಮಾಡಿ, ಒಂದು ಸಿನಿಮಾ ಮಾಡ್ತಿದ್ದೀನಿ ಪುನೀತ್, ಹಿಂಗೆ ಒಂದು ಕ್ಯಾರೆಕ್ಟರ್ ಇದೆ, ಹಿಂದಿ ಮಾತಾಡೋ ಒಂದು ನಾರ್ತ್ ಇಂಡಿಯನ್ ಕ್ಯಾರೆಕ್ಟರು, ಬಟ್ ತುಂಬ ಚೆನ್ನಾಗಿದೆ, ಮಾಡ್ತೀರಾ ಅಂತ ಕೇಳಿದ್ರು. ಖಂಡಿತ ಅಂತ ಹೇಳಿ ಒಪ್ಕೊಂಡು ಸಿನಿಮಾ ಮಾಡಿದ್ದು. ಆ್ಯಂಡ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ಒಂದು ಪ್ಯಾರನಾರ್ಮಲ್ ಇನ್ವೆಸ್ಟಿಗೇಟರ್ ಕ್ಯಾರೆಕ್ಟರು. ಆ್ಯಂಡ್ ಸಿನಿಮಾದಲ್ಲಿ ಹೀರೋಗೂ ಒಂದು ಕಡೆ ಒಂದು ಈ ಏನು ಪ್ಯಾರನಾರ್ಮಲ್ ರಿಸರ್ಚ್ ಮಾಡೋದಕ್ಕೆ ಒಂದು ಪ್ರೇರೇಪಣೆ ಕೊಡುವಂತ ಒಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಮ್ಯೂಸಿಕ್ ಆಕಾಶ್ ಅವ್ರದ್ದು ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಸಾಂಗ್ಸ್ ಆಲ್ರೆಡಿ ನೋಡಿದ್ದೀರಾ, ಎಲ್ರಿಗೂ ಇಷ್ಟ ಆಗಿದೆ, ಆಲ್ರೆಡಿ ವೈರಲ್ ಆಗ್ತಾ ಇದೆ ಸಾಂಗ್ಸ್. ಅಂಡ್ ಟ್ರೈಲರ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಿನಿಮಾ ಕೂಡ thank you, thank you. So cinema 30ನೇ ತಾರೀಕು ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಥಿಯೇಟರ್ಲಿ ಸಿನಿಮಾ ನೋಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಕರ್ಕೊಂಡ್ಬಂದು ಸಿನಿಮಾ ತೋರಿಸಿ. Thank you.
ಇಲ್ಲಿ ಬಂದಿರೋಂಥ ಮಾಧ್ಯಮದವರು ಮತ್ತು ಬ್ಲಾಗರ್ಸು ಮತ್ತು ಆಡಿಯನ್ಸು ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಏಕೆಂದರೆ ನಮ್ಮ ಟ್ರೈಲರ್ ರಿಲೀಸ್ ಇದೆ, ಬನ್ನಿ ಎಲ್ಲರೂ ಅಂತೇಳಿ ಒಂದು ಮೆಸೇಜ್ ಮುಖಾಂತರ ಕರೆದಿದ್ವಿ, ಎಲ್ಲರೂ ಬಂದಿದ್ರ. ಇದು ನಾವು ನೋಡಿದ್ರೆ ಕ್ರೌಡ್ ಫುಲ್ ಇದೆ. ತುಂಬ ಧನ್ಯವಾದಗಳು ತಿಳಿಸ್ತೀನಿ. ಮತ್ತು 30ನೇ ತಾರೀಕು ಸೀಟೆಡ್ ಸಿನಿಮಾ ರಿಲೀಸ್ ಇದೆ. ನೀವೆಲ್ಲ ಬಂದು ಮತ್ತು ನಿಮ್ಮ ಜೊತೆಲಿರೋರಿಗೆಲ್ಲ ತಿಳಿಸಿ ಎಲ್ಲ ಸಿನಿಮಾನ ನೋಡಿ ಆಶೀರ್ವಾದ ಮಾಡಬೇಕು. ಇನ್ನು ಮುಂದೆ ಸಿನಿಮಾ ಮಾಡೋದಕ್ಕೆ ನಮಗೂ ಒಂದು ಸಹಕಾರ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.
ಫ್ರೆಂಡ್ಗಾಗೆ ಮಾಡಿದ ಸಿನಿಮಾನ ಸರ್? ಫ್ರೆಂಡ್ಗೋಸ್ಕರ ಮಾಡಿದಂಥ ಸಿನಿಮಾನ?
ಇಲ್ಲ, ಫ್ರೆಂಡ್ ಅಂತ ಏನಿಲ್ಲ ಸರ್. ಆ್ಯಕ್ಚುಲಿ ಚೇತನ್ ನನ್ಗೆ ಪರಿಚಯ ಆಗಿದ್ದು ಫೇಸ್ಬುಕ್ಕಲ್ಲಿ ಪರಿಚಯ ಆಗಿ ನನ್ನ ನಂಬರ್ ಕೇಳಿದ್ರು.
ಓಕೆ.
ಒಂದು 2 ವರ್ಷದಿಂದ ಸತತ ಪ್ರಯತ್ನ. ನಂಬರ್ ಕೊಟ್ಟಿದ್ದೆ. ಬೆಳಿಗ್ಗೆ ಎದ್ರೆ ಒಂದು ಗುಡ್ ಮಾರ್ನಿಂಗು ಸರ್, ಇವತ್ತು ಫ್ರೀ ಇದ್ದರೆ ಒಂದು 1 ಅವರ್ ಸ್ಟೋರಿ ಹೇಳ್ತೀನಿ ಅನ್ನೋರು.
ಓಕೆ.
ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂದರೆ 2 ಇಯರ್ಸ್ ವೆಯ್ಟ್ ಮಾಡಿದ್ವಿ. ಲಾಸ್ಟಿಗೂ ನೋಡೋಣ ಆಗಲಿ ಏನಿದೆ ಕತೆ ನೋಡೋಣ ಅಂತೇಳಿ ಪ್ರಯತ್ನ ಪಟ್ಟು ಒಂದು ಮೀಟ್ ಆದ್ವಿ. ಕತೆ ಕೇಳಿದ್ವಿ. ಕತೆ ಏನು ಹೇಳಿದ್ರು ಆ ಕತೆ ನಾವು ಫುಲ್ ಮೂವಿ ನೋಡಿದಾಗೂ ಅದೇ ರೀತಿ ಇದೆ, ಅದೇ ಥರನೇ ಕತೆ ಕಂಪ್ಲೀಟ್ ಮಾಡಿದ್ದಾರೆ.
ಹ್ಞೂ. Okay.
Thank you.
ಹೇಳಿ ಸರ್.
ಬಂದಿರೋ ಎಲ್ಲ ಮಾಧ್ಯಮದವ್ರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಕರೆಗೆ ಹೂಗೊಟ್ಟು ಬಂದಿರುವಂಥ ವ್ಲಾಗರ್ಸ್ ಹಾಗೆ ಆಡಿಯನ್ಸ್ಗೆ ಬಂದಿರೋದಕ್ಕೆ ಧನ್ಯವಾದಗಳು. ಇದೇ ತಿಂಗಳು ಜನವರಿ 30ಕ್ಕೆ ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ, ಸೀಟ್ ಎಡ್ಜ್. ಸೊ ಈಗ ಹೇಗೆ ಬಂದಿದ್ದೀರೋ, ನಮಗೆ ಸಪೋರ್ಟ್ ಮಾಡಿದಿರೋ, ಅದೇ ಥರ ಅವತ್ತು ಬಂದು ನಿಮ್ಮ ಸಪೋರ್ಟ್ ಮಾಡಿ, ನಿಮ್ಮ ಬೆಂಬಲ ಬೇಕು ಅಷ್ಟೇ.
ಈ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಳ್ಳೋಕೆ ಕಾರಣ ಏನು ಸರ್? ಇದೇ ಸಬ್ಜೆಕ್ಟ್ ಮಾಡಬೇಕು ಅನ್ಸಿದ್ದೆ ಯಾಕೆ?
ಸರ್, ಇದು ದಿನನಿತ್ಯ ನಡೆಯುವಂಥ ಘಟನೆಗಳು. ಈಗ ಅಕ್ಕಪಕ್ಕ ಯಾರೇ ನೋಡಿದ್ರು ಮೊಬೈಲ್ ಸಿಕ್ತು ಅಂದ್ರೆ ಸಾಕು, ಆಗಲೇ ವ್ಲಾಗ್ಸ್ ಮಾಡ್ತಾ ಇರ್ತಾರೆ. ಸೊ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ, ಸಣ್ಣ ಪುಟ್ಟ ವಿಷಯ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಮನೇಲಿ ನಡೆಯುವಂಥ ಘಟನೆಗಳಾಗಿರ್ಬೋದು, ಅದೆಲ್ಲ ವ್ಲಾಗ್ಸ್ ಮಾಡ್ತಾರೆ. ಏನಂದ್ರೆ ಫೇಮಸ್ ಆಗ್ಬಿಡೋಣ ಬೇಗ ಅಂತ. ಬಟ್ ಫೇಮಸ್ ಆಗೋದು ಅಷ್ಟೊಂದು ಸುಲಭ ಇಲ್ಲ.
ಓಕೆ.
ಸೊ ಅದಾದಂಥ ಟ್ರೋಲ್ಗಳು, ನೆಗೆಟಿವಿಟಿ ಎಲ್ಲ ಅನುಭವಿಸ್ಬೇಕಾಗತ್ತೆ.
ಹ್ಞೂ
ಸೊ ಅದನ್ನ ಇಟ್ಕೊಂಡು ಈ ಗೋಸ್ಟ್ ಹಂಟಿಂಗು ಆ ಥರ ಎಲ್ಲ ದಿನನಿತ್ಯದ್ದು ತೊಗೊಂಡು ಇದು ಮಾಡಿರೋದು ಸರ್.
ಹ್ಞೂ. Okay okay. ಈಗ ಈ ರಿಲೀಸ್ ಡೇಟ್ ಹಾಕಿದ್ದೀರಿ, ಅವತ್ತಿಗೆ ಸುಮಾರು ಸಿನಿಮಾ ರಿಲೀಸ್ ಇದೆ, ಒಂದು 5ರಿಂದ 6-7 ಸಿನಿಮಾ ರಿಲೀಸ್ ಇದೆ.
ಹೌದು ಸರ್.
ಸೊ ನೀವು ಹೇಗೆ ಥಿಯೇಟ್ರ್ ಸೆಟಪ್ಸ್ ಎಲ್ಲ ಹೇಗೆ ಮಾಡ್ಕೊಂಡಿದ್ರಿ? ಯಾರು ಡಿಸ್ಟ್ರಿಬ್ಯೂಟ್ರ್ ನಿಮಗೆ?
ಡಿಸ್ಟ್ರಿಬ್ಯೂಟ್ರ್ ಬಂದು ವಿಜಯ್ ಸಿನಿಮಾಸ್ ಸರ್. ಆಲ್ರೆಡಿ ಪ್ಲ್ಯಾನ್ ನಡೀತಿದೆ.
ಓಕೆ.
ಒಂದು 70 ಸೆಂಟ್ರಲ್ಲಿ ಬರೋ ಥರ ಪ್ಲ್ಯಾನ್ ಇದೆ.
ನಿಮ್ಮ ಕಾನ್ಸಂಟ್ರೇಷನ್ ಮಲ್ಟಿಪ್ಲೆಕ್ಸಾ ಸಿಂಗಲ್ ಥಿಯೇಟ್ರ್ಗಳ?
Multiplex sir, Multiplex plus ಕೆಲವೊಂದು ಚಿಲ್ಡ್ರನ್ಸ್ ಥಿಯೇಟರ್ಸು.
multiplex. Okay okay. ನಿಮಗೆ ಓವರಾಲ್ ಈಗ ಹೇಗೆ ಅನಿಸುತ್ತೆ? ಈಗ ಈಗಿನ ಅಟ್ಮಾಸ್ಫಿಯರು ಅಥವಾ ಸಿನಿಮಾ ರಿಲೀಸಿಂಗ್ ಟೈಮ್ ಅಟ್ಮಾಸ್ಫಿಯರ್ ಹೇಗೆ ಅನಿಸುತ್ತೆ? ಎಲ್ಲ ಕಂಫರ್ಟಬಲಾಗಿ ಆಗುತ್ತೆ ಅನಿಸುತ್ತಾ ನಿಮಗೆ?
ಸರ್, ಸಿನಿಮಾ ಚೆನ್ನಾಗಿದ್ರೆ ಜನ ನೋಡೇ ನೋಡ್ತಾರೆ.
ಹಾಂ.
ಆ ಥರ.
ಸರ್, ಈಗ 27ರಿಂದ ಫಿಲ್ಮ್ ಫೆಸ್ಟಿವಲ್ ಶುರು ಆಗ್ತದೆ.
ಹೌದು
ಸೊ ಆವಾಗ ಕೆಲವರೆಲ್ಲ ಸಿನಿಮಾಸ್ನ ಅಲ್ಲಿ ಪ್ರೀಮಿಯರ್ ಮಾಡಬೇಕು ಅಂತ ಆ ಥರ ಮಾಡ್ತಾರೆ. ನೀವು ಆ ಥರದ್ದು ಏನಾದರೂ ಪ್ಲಾನ್ ಇಟ್ಕೊಂಡಿದ್ದೀರಾ?
ಸರ್, ಸದ್ಯಕ್ಕಿಲ್ಲ.
ಈಗ ಸೆನ್ಸಾರ್ ಮುಗಿದಿರೋದು, ಸೊ ಅವಕಾಶ ಇಲ್ಲ.
ಹ್ಞೂ.
ನೆಕ್ಸ್ಟ್ ಇಯರ್.
ಅವ್ರಿಗೆ ಗೊತ್ತಿಲ್ಲ, ಫಿಲಮ್ ಫೆಸ್ಟಿವಲ್ ಸೆಲೆಕ್ಟ್ ಆಗೋದು ಮಾತ್ರ ಅಲ್ಲ ಪ್ರಸಾರ ಆಗೋದು,
ಇದು ಇದು
ಸೆಲೆಕ್ಟ್ ಆದರೆ ಮಾತ್ರ ಅದು.
ಎಲ್ಲೂ ಎಲ್ಲ ಆಗಲ್ಲ.
ಬಿಡಿ ಬಿಡಿ. ಇದು ನಿಮ್ಮ ಸಿನಿಮಾಗೆ ಈ ಥಿಯೇಟ್ರ್ಗಳು, ಯಾಕೆ ನಾವು ಒಂದು ಸುಮ್ಮನೆ ಜನರಲಾಗಿ ಹೇಳಿದ್ದು, ಕಪಾಲಿ ಅಂತ ಈಗ ಒಂದು ಥಿಯೇಟ್ರ್ ಓಪನ್ ಆಗಿದೆ.
ಹಾಂ, AMB cinemas.
ಅಲ್ಲಿ ಡಾಲ್ಬಿನೋ ಅಥವಾ ಎಫೆಕ್ಟ್, ಸೌಂಡ್ ಎಫೆಕ್ಟು ತುಂಬ ಜೋರಾಗಿದೆ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು. ಹಾಂ,
ನಿಮ್ಮ ಸಿನಿಮಾ ಅಲ್ಲಿಗೆ ಏನಾರು ಆ ಪ್ರೊಜೆಕ್ಷನ್ ಆದರೆ ಭಾಳಷ್ಟು ಜನಕ್ಕೆ ಇನ್ನೂ ಬೇರೆ ಥರದ ಇಂಪ್ಯಾಕ್ಟ್ ಆಗ್ಬೋದು, ಸೌಂಡ್ ಎಫೆಕ್ಟಲ್ಲಿ ಇಂಪ್ಯಾಕ್ಟ್ ಆಗ್ಬೋದು ಅಂತ ಅನಿಸುತ್ತೆ.
ಸೌಂಡ್ ಎಫೆಕ್ಟು
ಆ ಥರದ್ದೇನೋ ಪ್ರಯತ್ನ ಮಾಡ್ಕೊಂಡಿದ್ದೀರಾ ಅಂತ
ಹೌದು ಸರ್, ಬರುತ್ತೆ. ಹಾಂ, ಮಾಡ್ಕೊಂಡಿದ್ದೀವಿ ಸರ್.
ಕೇಳಿದ್ದೀರಾ? ಅಲ್ಲಿ
ಹಾಂ, ಬರುತ್ತೆ, ಅಲ್ಲಾಗುತ್ತೆ ಸರ್, ಸ್ಕ್ರೀನಿಂಗ್ ಆಗುತ್ತೆ.
ಸ್ಕ್ರೀನಿಂಗ್ ಆಗುತ್ತಾ?
ಹೌದು ಸರ್, ಅಲ್ಲಾಗೆ ಆಗುತ್ತೆ.
ಅಲ್ಲಿಗೆಲ್ಲ ಶೋ ಹಾಕ್ಸಿ, ಯಾಕಂದರೆ ತುಂಬ ವರ್ತ್ ಆಗುತ್ತೆ ಅಂತ.
ಚೆನ್ನಾಗಿದೆ ಸ್ಕ್ರೀನಿಂಗ್.
ಹಾಂ ಹಾಂ
ಅಲ್ಲಿ ಸೌಂಡ್ ಚೆನ್ನಾಗಿರೋದ್ರಿಂದ ನೀವು ಕಪಾಲಿ ಆ ಸ್ಕ್ರೀನಿಂಗಲ್ಲಿ ಮೀಡಿಯಾಗೆ ಮತ್ತೊಬ್ಬರಿಗೆಲ್ಲ ತೋರಿಸಿದ್ರೆ ನಿಮ್ಗೆ ಒಂದೊಂದಷ್ಟು ಇನ್ನೂ ಹೈಪ್ ಆಗುತ್ತೆ, ನಿಮ್ಮ ವರ್ಕು ಗೊತ್ತಾಗುತ್ತೆ ಅಲ್ಲಿ, ಆ ವರ್ಕ್ ಗೊತ್ತಾಗುತ್ತೆ.
ಹಾಂ ಸರ್, ಅಲ್ಲೇ ಪ್ಲ್ಯಾನ್ ಇದೆ ಸರ್. ಹೌದು ಸರ್, ಹೌದು.
ಸೊ ನಿಮಗೆ ಈ ಸಿನಿಮಾ ನಿಮ್ಮ ಲೈಫ್ ಕೆರಿಯರ್ಗೆ ಎಷ್ಟು ಇಂಪಾರ್ಟೆಂಟ್ ಇದೆ
ಇಲ್ಲ, ಪ್ಲ್ಯಾನ್ ಇದೆ ಸರ್. ಏನು ಸರ್, ತುಂಬಾ ಇದು ಇಂಪಾರ್ಟೆಂಟ್ ಆಗುತ್ತೆ.
ಹೇಳಿ? ಏನಕ್ಕೆ ಹೆಂಗೆ ಹೆಂಗೆ ಇಂಪಾರ್ಟೆಂಟ್ ಹೇಗಾಗುತ್ತೆ ಅನ್ನೋದು ಹೇಳಿ ಒಂದು.
ಮೊದಲನೇ ಸಿನಿಮಾ, ಅದರಿಂದ
ಆಮೇಲೆ
ಎಷ್ಟು ವರ್ಷದಿಂದ ಮಾಡಿದ್ದೀರಿ ಪ್ರಾಜೆಕ್ಟ್ ವರ್ಕ್?
ಗೆಲ್ಲೇಬೇಕು
ಈ ಪ್ರಾಜೆಕ್ಟ್
ಸರ್. ಇದಕ್ಕೂ ಮುಂಚೆ ನಾನು ಕೆಮಿಸ್ಟ್ರಿ ಆಫ್ ಕರಿಯಪ್ಪ, ಕ್ರಿಟಿಕಲ್ ಕೀರ್ತನೆಗಳಲ್ಲಿ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೆ.
ಹ್ಞೂ
ಇದು ನನ್ನ ಮೊದಲನೇ ಸಿನಿಮಾ
ಇದು ಈ ಸಬ್ಜೆಕ್ಟ್ ಎಷ್ಟು ವರ್ಷದಿಂದ ಮಾಡಿದ್ದೀರಿ?
ಸರ್. ಈ ಸಬ್ಜೆಕ್ಟ್ 3 ವರ್ಷದಿಂದ ಮಾಡ್ಕೊಂಡಿರೋದು.
ಹ್ಞೂ
ಸೊ ಸಿನಿಮಾನು ಸೋಷಿಯಲ್ ಮೀಡಿಯಲ್ಲಿ ಆಗುತ್ತೆ, ಪ್ರೊಡ್ಯೂಸರ್ ಸಿಕ್ಕಿದ್ದು ಸೋಷಿಯಲ್ ಮೀಡಿಯಾ ಮುಖಾಂತರನೇ ನನಗೆ ಕನೆಕ್ಟ್ ಆಗಿ.
ಹ್ಞೂ ಓಕೆ ಓಕೆ.
Okay sir, all the best.
ಧನ್ಯವಾದಗಳು ಸರ್.
ನಿಮ್ಮೆಲ್ಲರ ಸಹಕಾರ ಬೆಂಬಲ ಈ ಸಿನಿಮಾಗಿರಲಿ ಅಂತ ಕೇಳ್ಕೊತೀನಿ. ಆಲ್ಮೋಸ್ಟ್ 65 to 70 ಥಿಯೇಟರ್ಸಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಖಂಡಿತ ಚೇತನ್ ಸರ್ ನನಗೆ ಸುಮಾರು ಕೆಮಿಸ್ಟ್ ಆಫ್ ಕರಿಯಪ್ಪ ಸಿನಿಮಾದಿಂದ ಪರಿಚಯ. ಆಲ್ಮೋಸ್ಟ್ 2019ಇಂದನೂ ಟಚಲ್ಲೇ ಇದ್ದರು. ಇದು ರೆಡಿ ಮಾಡ್ಕೊಂಬಂದು ರಿಲೀಸ್ ಮಾಡಿಕೊಡಿ ಅಂತ ಹೇಳಿದರು. ಸೊ ರಿಲೀಸ್ ಮಾಡ್ತಾ ಇದ್ದೀನಿ. ಸೀಟ್ ಎಡ್ಜ್ಗೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ. Thank you.
ಈ ಮಾಲ್ ಎಷ್ಟಿರುತ್ತೆ ವಿಜಯ?
ಮಾಲ್ ಆಲ್ಮೋಸ್ಟ್ ಎಲ್ಲ ಕಡೆ ಇರುತ್ತೆ ಸರ್.
ಹಾಂ, ಯಾಕಂದರೆ ಅವ್ರ ಸಿನಿಮಾಗೆ ಮಾಲ್ ಆಡಿಯನ್ಸೇ ತುಂಬ ಬೇಗ.
ಅಲ್ಲ, ಕಾನ್ಸಂಟ್ರೇಷನ್ ಮಾಡ್ತಾ ಇರೋದೇ ಮಾಲು. ಇಲ್ಲಿ KG ರೋಡಲ್ಲಿ ನಾವೇನು ಮಾಡ್ತಾ ಇಲ್ಲ. ಇಲ್ಲಿ ವೀರೇಶ್ ಮೈನ್ ಥಿಯೇಟ್ರು, ರಿಮೈನಿಂಗ್ ಎಲ್ಲೂ ಮಾಡ್ತಾ ಇಲ್ಲ.
ಓಕೆ, ಹಾಂ, ಅದೇ ಒಂದು ಆ ಕಪಾಲಿದು ಏನಾರು ಆಗುತ್ತಾ ನೋಡಿ ಅಷ್ಟು ಇರುತ್ತಾ?
ಅಲ್ಲಿ AMB ಸಿನಿಮಾಸಲ್ಲಿ ಇರುತ್ತೆ ಸರ್.
ಯಾಕಂದರೆ ಈಗ ಇರೋದ್ರಲ್ಲಿ ಅದು ಇವ್ರ ಸಿನಿಮಾ ಸೌಂಡ್ ಇದು ನೋಡಿದಾಗ, ಟ್ರೈಲರ್ ನೋಡಿದಾಗ ಸೌಂಡ್ ಇಂಪ್ಯಾಕ್ಟ್ ಬೇರೆ ಥರ ಇದೆ.
ಇಲ್ಲ ಸರ್, AMB ಇರುತ್ತೆ, AMB ಇಲ್ಲಿ ಇರುತ್ತೆ sir.
Okay.
Thank you sir.